ನಾನು ನಾನಾಸಾಹೇಬ ಸೌಂದಲಗಿ, ಸಾಕಿನ್ ಚಿಂಚಲಿ. ಇದು ನಮ್ಮ ಸುಟ್ಟಟ್ಟಿ ತೋಟದಲ್ಲಿ ಬೆಳೆದಂಥ ಒಂದು ಕಬ್ಬ. ಈ ಕಬ್ಬ ಸುಮಾರು ಜುಲೈದಲ್ಲಿ, ಜುಲೈ ಮೊದಲನೇ ವಾರದಲ್ಲಿ ಹಚ್ಚಿದೆವು. ಈ ಕಬ್ಬು ಕಟಾವು ಹಾಕಿಂದ ಯಡ್ರಾವ್ ಶುಗರ್ ಫ್ಯಾಕ್ಟ್ರಿಗೆ ಹೊಂಟದ, ಶಿವಶಕ್ತಿ ಶುಗರ್ ಫ್ಯಾಕ್ಟ್ರಿಗೆ ಹೊಂಟದ. ಈ ಕಬ್ಬ ಸಾಧಾರಣ 51 ಗಣಿಕೆ ಕಬ್ಬಾಗ್ಯದ. ಕಬ್ಬ ಗಣಿಕೆ ಏನು ಸಿಟ್ಟಲ್ಲ, ಇದನ್ನ ಕಬ್ಬ ಗಣಿಕೆ ಏನು ಸರ್ ಇತ್ತು ಏನು ಒಂದು ಬೋರ್ಲೆ ಮಟ್ಟ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51.
ಸುಮಾರು 51 ಗಣಿಕೆ, 50, 51 ಗಣಿಕೆ ಕಬ್ಬಾಗ್ಯದ. ಈಗಾಗಲೇ ಇದು ಕಟಾವು ಚಾಲೂ ಇರ್ತದ. ಭಾರಿ ನಿರೀಕ್ಷೆಯಲ್ಲಿ, ಇಳುವರಿ ಭಾರಿ ನಿರೀಕ್ಷೆಯಲ್ಲಿ ಇದ್ದೇವೆ. 100 ಹಿಡ್ಕೊಂಡು 120ರ ತನಕ ಇಳುವರಿ ಬೀಳ್ಬೋದು ಅಂತ ಒಂದು ಅಂದಾಜು ಅದ ನಮ್ಗೆ. ನೋಡಬೇಕು, ಈ ಕಟಾವು ಆದ ಬಳಿಕ ಅದರದ ರಿಸಲ್ಟ್ ಬರ್ತದ. ಆದ್ರೂ ಕಬ್ಬಿಂದ ಇವು ಸೈಜ್ ಆಗಲಿ, ಈ ಗಣಿಕೆ ಆಗಲಿ, ಎಲ್ಲ ನೋಡ್ರಿ ಇಳುವರಿ ಚಲೋ ಬರುವಂಗೆ ಕಾಣ್ತದ. ನೋಡ್ನು, ದೇವ್ರ ಇಷ್ಟ, ಏನಾಕೈತೆ ನೋಡೋಣ್ರಿ. ಆಯಿತು.